ಬಬಲೇಶ್ವರ ತಾಲೂಕಿನ ಕಣಬೂರು ಗ್ರಾಮದಲ್ಲಿ ನಿಜಗುಣ ಶಿವಯೋಗಿಗಳ ಜಯಂತಿ ಆಚರಣೆ ಅದ್ಧೂರಿಯಾಗಿ ನಡೆಯಿತು.
ಕಣಬೂರು ಗ್ರಾಮದಲ್ಲಿ ನಿಜಗುಣ ಶಿವಯೋಗಿಗಳ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಮ್ಮ ಹನುಮಂತಪ್ಪ ಶರಣರು ಕಣಬೂರು ಮಂಟೂರ್ ಇವರು ಒಂದು ಮಾರ್ಗದರ್ಶನ ಅಥವಾ ಅವರದೇ ಆಗಿರುವಂತಹ ಒಂದು ರೂಪದೊಳಗೆ ಈ ಕಾರ್ಯಕ್ರಮವನ್ನು ಪೂಜ್ಯರಾಗಿರುವಂತಹ ಜಂಬಗಿ ಹಾಗೂ ಗುಣದಾಳ ಕಣಬೂರಿನ ಮತ್ತು ಕಣಬೂರು ಗ್ರಾಮದ ಸಮಸ್ತ ಎಲ್ಲ ಹಿರಿಯರು, ಭಜನಾದ ಮೇಳದವರು ಎಲ್ಲರೂ ಕೂಡ ಆಯೋಜನೆಯನ್ನು ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಪೂರ್ಣವಾಗಿ ನೆರವೇರ್ಕೊಂಡು ಬಂದಾರ. ಅದು ಸತತವಾಗಿ ಪ್ರತಿ ವರ್ಷವೂ ಕೂಡ ಈ ಕಾರ್ಯಕ್ರಮ ನೆರವೇರ್ಕೊಂಡು ಹೋಗಲಿ. ನಾವೆಲ್ಲ ಮಾಧ್ಯಮದವರಿಗೂ ಇಲ್ಲಿ ನೆರೆದಿರುವಂಥ ಎಲ್ಲರಿಗೂ ಕೂಡ ಆ ನಿಜಗುಣ ಶಿವಯೋಗಿಗಳ ಸದಾಕಾಲ ಆಶೀರ್ವಾದವನ್ನು ಮಾಡಲಿ ಅಂತ ತಿಳ್ಕೊಂಡು ಹೇಳ್ತಾ ನಾವು ಎರಡು ಮಾತಿಗೆ ವಿರಾಮ.
ವಿಜಯಪುರ ಜಿಲ್ಲೆಯ ಗಡಿ ಗ್ರಾಮ ಕಣಬೂರು ಕೃಷ್ಣಾ ನದಿ ದಡದಲ್ಲಿರುವ ಊರು. ಹನುಮಂತ ಮಂಟೂರು ಅವರ ಕುಟುಂಬ ಪರಿವಾರದಿಂದ ಆಯೋಜಿಸಲಾಗಿತ್ತು. ಪ್ರಥಮ ಬಾರಿ ನಿಜಗುಣ ಶಿವಯೋಗಿಗಳ ಜಯಂತಿ ಹಮ್ಮಿಕೊಳ್ಳಲಾಗಿತ್ತು.
ನಿಜಗುಣ ಶಿವಯೋಗಿಗಳವರು ಷಟ್ಶಾಸ್ತ್ರಗಳನ್ನು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿರ್ತಕ್ಕಂತಹ ಬಹುದೊಡ್ಡ ಸಾಹಿತ್ಯಗಳಲ್ಲಿ ಒಂದು ಸಾಹಿತ್ಯ ಆಗ್ತದೆ. ಕಾರಣ ಏನು ಅಂತಂದರೆ, ನಮ್ಮ ಕನ್ನಡ ಭಾಷೆ ನೋಡಲಿಕ್ಕೂ ಅಂದ, ಕೇಳಲಿಕ್ಕೂ ಅಂದ. ಅಂಥ ಸಾಹಿತ್ಯ ಇವತ್ತಿನ ದಿವಸ ಎಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಸಾಹಿತ್ಯ ಇದೆ ಅನ್ನೋದಕ್ಕೆ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಒಂದು ಕಡೆ ಹೇಳ್ತಾರೆ. ನಮ್ಮ ಭಾರತ ದೇಶದೊಳಗೆ ಮುನ್ನೂರಕ್ಕೂ ಹೆಚ್ಚು ಭಾಷೆಗಳಿದಾವೆ. ಮುಂಬರುವ ದಿನಮಾನದೊಳಗೆ ಜಾಗತೀಕರಣದ ಹೊಡೆತಕ್ಕೆ ಸಿಕ್ಕು ಕೇವಲ ಅರವತ್ತು ಭಾಷೆಗಳು ಉಳಿತವೆ. ಅರವತ್ತು ಭಾಷೆ ಒಳಗೆ ನಮ್ಮ ಕನ್ನಡ ಸಾಹಿತ್ಯ ಭಾಷೆಯೂ ಕೂಡ ಒಂದು ಮೇಲ್ಶಿಖರವಾಗಿ ನಿಲ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ವಿವಿಧ ಮಠಾಧೀಶರು ಭಾಗಿಯಾಗಿದ್ರು. ನಿಜಗುಣ ಶಿವಯೋಗಿಗಳ ತತ್ವಾದರ್ಶಗಳ ಕುರಿತು ಮೆಲುಕು ಹಾಕಿದ್ರು. ಇನ್ನು ಭಾಗಿಯಾದ ಪೂಜ್ಯರಿಗೆ, ಗಣ್ಯರಿಗೆ ಆಯೋಜಕರಿಂದ ಸನ್ಮಾನ ಮಾಡಿ ಸತ್ಕರಿಸಲಾಯಿತು.
ಕೈಗೆಟಕುವ ದರ, ಉತ್ತಮ ಗುಣಮಟ್ಟದ ಸರಕು ಸೇವೆಗಳು, ಮನೆಗೆ ಬೇಕಾದ ಅಗತ್ಯ ವಸ್ತುಗಳಿಗಾಗಿ ಭೇಟಿ ನೀಡಿ ಗಿರೀಶ್ ಬಾಗ್ಯವರ ನ್ಯೂ ಕ್ರೇಜಿ ಸೂಪರ್ ಮಾರ್ಕೆಟ್. ನಮ್ಮಲ್ಲಿ ಮಕ್ಕಳಿಗೆ ಇಷ್ಟವಾಗುವ ಸಿಹಿ ತಿಂಡಿ ತಿನಿಸುಗಳು, ಅಡುಗೆ ಎಣ್ಣೆಗಳು, ಗೃಹೋಪಯೋಗಿ ವಸ್ತುಗಳು, ಮನೆ ಬಳಕೆಗೆ ಬೇಕಾಗಿರುವ ಸಾಮಗ್ರಿಗಳು, ಸಂಪೂರ್ಣ ದಿನಸಿಗಳು ಸೂಕ್ತ ದರದಲ್ಲಿ ಲಭ್ಯ. ಪ್ರತಿ ಖರೀದಿಯ ಮೇಲೆ ಐದು ಪರ್ಸೆಂಟ್ ಡಿಸ್ಕೌಂಟ್, ಷರತ್ತುಗಳು ಅನ್ವಯ. ಎಂದೇ ಭೇಟಿ ನೀಡಿ ಕ್ರೇಜಿ ಸೂಪರ್ ಮಾರ್ಕೆಟ್, ಕಾಯಪಲ್ಲೆ ಕಟ್ಟಿ ಬಸ್ ಸ್ಟ್ಯಾಂಡ್ ಹತ್ತಿರ, ನಗರಸಭೆ ಎದುರಿಗೆ, ಸಾಲಿಮಠ ಕಾಂಪ್ಲೆಕ್ಸ್, ಮುಧೋಳ. ಸಾಲಿಮಠ ಬೋರ್ಡಿಂಗ್ ಹಾಗೂ ಲಾಡ್ಜಿಂಗ್, ಮುಧೋಳ. ಹಾಗೂ ಎಸಿಯೊಂದಿಗೆ ಸುಸಜ್ಜಿತ ರೂಮ್, ಡಬಲ್ ಮತ್ತು ಸಿಂಗಲ್ ಬೆಡ್ ಹೊಂದಿರುವ ಲಾಡ್ಜಿಂಗ್ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕಾಯಪಲ್ಲೆ ಕಟ್ಟಿ ಬಸ್ ಸ್ಟ್ಯಾಂಡ್ ಹತ್ತಿರ, ನಗರಸಭೆ ಎದುರಿಗೆ, Salimath complex, Mudhol.
Run T V news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.